ಸರಿಗಪದ ಸರಿಗ
ನಮೋ ಬುದ್ಧಾಯ. ನಾವು ಭಗವಾನ್ ಬುದ್ಧರ ಜೀವನ, ಅವರ ಒಂದು ಚರಿತ್ರೆ, ಅವರ ಒಂದು ಬೋಧನೆ ನಮ್ಮ ಜೀವನಕ್ಕೆ ದಿನನಿತ್ಯದ ಜೀವನದಲ್ಲಿ ನಾವು ಹೇಗೆ ಅಳವಡಿಸಬೇಕು ಅಂತಕ್ಕಂಥ ವಿಚಾರದ ಬಗ್ಗೆ Chandana ವಾಹಿನಿಯಲ್ಲಿ ಇದು ಒಂದು ಸುಂದರವಾದ ಸಂವಾದ ಏರ್ಪಟ್ಟಿದೆ. ಅದರಡಿಯಲ್ಲಿ ಪ್ರಶ್ನೆ ಉತ್ತರ ನಡೀತಾ ಇದೆ. ನೀವು ನಿಮ್ಮ ಪ್ರಶ್ನೆಯನ್ನು.
ಇವಾಗ ನಮ್ಮ ಜೀವನದಲ್ಲಿ ಎಷ್ಟೊಂದು ಅನಾಹುತಗಳಾಗಿರುತ್ತೆ, ಜಗಳ, ಮನಸ್ತಾಪಗಳು ಮತ್ತು ಇನ್ನೂ ಹೆಚ್ಚಿನ ಅನಾಹುತಗಳು. ಅದು ಮೂಲ ನೋಡಿದಾಗ ಈ ಕೋಪ ಮತ್ತು ಕ್ರೋಧಗಳು ಎದ್ದು ಕಾಣುತ್ತೆ. ಹಾಗಾದರೆ ನಾವು ಈ ಕೋಪ ಮತ್ತು ಈ ಕ್ರೋಧಗಳನ್ನು ನಾವು ಯಾವ ರೀತಿ ನಿಗ್ರಹಿಸಬೇಕು?
ತುಂಬ ಒಳ್ಳೆಯ ಪ್ರಶ್ನೆ ಇದು. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಆಗಿರ್ತಕ್ಕಂಥ ಪ್ರಶ್ನೆ. ಕೋಪ ಕ್ರೋಧಗಳನ್ನು ಹೇಗೆ ನಿಗ್ರಹಿಸಬೇಕು? ಏಕೆ ಅಂತಂದರೆ ಅವುಗಳಿಂದನೇ ಅನೇಕ ಅನಾಹುತಗಳು ಆಗುವುದು. ಮನೆಯಲ್ಲಿ ಸಂಬಂಧಗಳಾಗಲಿ ಅಥವಾ ಕೆಲಸ ಮಾಡುವ ಜಾಗಗಳಲ್ಲಾಗಲಿ, ನೆರೆಹೊರೆಯವರೊಂದಿಗಾಗಲಿ ಅಥವಾ ವ್ಯವಹಾರ ಮಾಡುವವರೊಂದಿಗಾಗಲಿ, ಸಂಬಂಧಗಳು ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿರುತ್ತೋ ಅಷ್ಟು ಒಂದು ಕೆಲಸನೂ ಸುಲಭವಾಗುತ್ತೆ, ಉತ್ಪಾದನೆಯು ಚೆನ್ನಾಗಿರುತ್ತೆ. ಈಗ ಭಗವಾನ್ ಬುದ್ಧರು ನಹಿವೇರೇಣ ವೇರಾಣಿ ಸಮ್ಮಂತೀದ ಕುದಾಚನಂ, ಅಂದರೆ ವೈರದಿಂದ ವೈರ ಎಂದೂ ಹೋಗುವುದಿಲ್ಲ. ಅವೇರೇಣ ಚ ಸಮ್ಮಂತಿ, ಅವೇರ ಅಂದರೆ ಮೈತ್ರಿಯಿಂದ ಮಾತ್ರ ವೈರ ಹೋಗುತ್ತೆ. ಏ ಸಧಮ್ಮೋ ಸನಂತನು, ಇದು ಸನಾತನ ಧರ್ಮ ಅಂತ ಹೇಳಿ ಭಗವಾನ್ ಬುದ್ಧರು ಹೇಳಿರೋದು ಈ ಧಮ್ಮಪದದಲ್ಲಿ ಬರುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅನೇಕ ಸಾರಿ ಸಮಸ್ಯೆಗಳ ಪರಿಹಾರಕ್ಕೆ ಯಾರೋ ಕೋಪ ಮಾಡ್ತಾ ಇದ್ದಾರೆ ಅಂತಂದರೆ ನಾವು ಕೋಪ ಮಾಡಬೇಕು ಅಂತ ಅದನ್ನು ಎದುರಿಸಿ ಎದುರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಜನ. ಅದರಿಂದ ಅದು ವೃದ್ಧಿ ಆಗ್ತಾ ಹೋಗುತ್ತೆ. ಯಾವ ರೀತಿ ಬೆಂಕಿ ಉರಿಯುವಾಗ ಅದರಲ್ಲಿ ಇನ್ನೂ ಸ್ವಲ್ಪ ಪೆಟ್ರೋಲ್ ಹಾಕಿದಾಗ ಆಗುತ್ತೆ ಅದು.
ಮೈತ್ರಿ ಒಂದೇ ಅದಕ್ಕೆ ಪರಿಹಾರ. ಈಗ ಮೊಟ್ಟ ಮೊದಲಿಗೆ ಈ ಕೋಪ ಅಂತಂದರೆ ಏನು? ಇದು ನಮ್ಮ ಮನಸ್ಸನ್ನು ಸುಡುವ ಶಕ್ತಿ. ಇದರ ಅಪಾಯಗಳು ಏನು ಅಂತ ಮನಸ್ಸಿನಲ್ಲಿ ತರ್ತಾ ಇರಬೇಕು ಆವಾಗವಾಗ. ಕೋಪವನ್ನು ತಂದಾಗ ನಾನು ನನ್ನ ಸುಖ ನೆಮ್ಮದಿ ತೆಗೆದು ಹಾಕ್ತೀನಿ, ಅದು ಸುಟ್ಟು ಹೋಗ್ಬಿಡುತ್ತೆ, ಅದನ್ನು ತಂದರೆ ನನಗೆ ಉಪಯೋಗ ಆಗಲ್ಲ ಅಂತ ಮನಸ್ಸಿನಲ್ಲಿ ಹೇಳ್ತಾ ಇದ್ದರೆ ಕೋಪ ಕಡಿಮೆ ಆಗುತ್ತೆ. ಎರಡನೇದು, ಆ ವ್ಯಕ್ತಿ ಯಾರ ಮೇಲೆ ಕೋಪ ಬರ್ತಾ ಇದೆಯಲ್ಲ ಆ ವ್ಯಕ್ತಿಯ ಒಳ್ಳೆಯ ಗುಣಗಳು ಇವೆ. ಸೊ ಅವ್ರು ಆ ವ್ಯಕ್ತಿಯನ್ನು ನೆನೆಸ್ಕೊಂಡಾಗ ಈ ವ್ಯಕ್ತಿಯಲ್ಲಿ ಇವಾಗೇನೋ ಈ ಥರ ಹೇಳ್ತಾ ಇದ್ದಾರೆ, ಆದರೆ ಈ ವ್ಯಕ್ತಿಯಲ್ಲಿ ಒಳ್ಳೆಯ ಗುಣಗಳೂ ಇವೆ. ಆ ಗುಣಗಳು ಅವಾಗ ನನಗೆ ಈ ಥರ ಸಹಾಯ ಮಾಡಿದರು, ಅವಾಗ ಆ ಥರ ಸಹಾಯ ಮಾಡಿದರು, ಆ ಒಂದು ಕೃತಜ್ಞತಾ ಭಾವ, ಮೈತ್ರಿ ಭಾವ ಬೆಳೆಸ್ಕೊಂಡಾಗ ಕೋಪ ಕಡಿಮೆ ಆಗಿಬಿಡುತ್ತೆ. ಮೂರನೇದಾಗಿ, ನನ್ನ ಕೋಪಕ್ಕೆ ನಾನೇ ಕಾರಣಕರ್ತ, ನನ್ನ ಕೋಪದಿಂದ ನಾನೇನಾದರೂ ಮಾಡಿದರೆ ಇದೊಂದು ಅಕುಶಲ ಕರ್ಮ, ಇದು ಕೆಟ್ಟ ಕರ್ಮ ಆಗುತ್ತೆ, ಇದರ ಫಲವು ದುಃಖ ಬರುತ್ತೆ. ಈ ಕಮ್ಮದ ಒಂದು ಅಪಾಯವನ್ನು ನೀವು ಸರಿಯಾಗಿ ಆಲೋಚನೆ ಮಾಡಿ ನೋಡಿದರೆ ಒಂದಲ್ಲ ಎರಡಲ್ಲ ತುಂಬ ದೊಡ್ಡ ಅನಾಹುತ ಆಗುತ್ತೆ ಅಂಥೇಳಿ ಮನಸ್ಸಿನಲ್ಲಿ ಅದನ್ನು ಯೋಚನೆ ಮಾಡಬೇಕು. ಹೀಗೆ ಮಾಡಿ ನೋಡಿದಾಗ ಕೋಪ ಕಡಿಮೆ ಆಗುತ್ತೆ. ಇನ್ನು ಎಲ್ಲವೂ ಅನಿತ್ಯ, ಎಲ್ಲವೂ ಅನಿತ್ಯ, ಹೋಗಲಿ ಬಿಡು, ಹೋಗಲಿ ಬಿಡು, ನನ್ನ ಕೋಪನೂ ಅನಿತ್ಯ, ಅವರು ಅನಿತ್ಯ, ಅವ್ರ ಮಾತು ಅನಿತ್ಯ, ಅವ್ರು ಸರಿನೋ ತಪ್ಪೋ ಅದು ಅನಿತ್ಯ, ಹೋಗಲಿ ಬಿಡು, ನಾನೀಗ ಸರಿಯಾಗಿ ನಾನು ಏ ವ್ಯವಹಾರ ಮಾಡ್ತೀನಿ ಅಂಥೇಳಿ ಆ ಪ್ರಜ್ಞೆಯಿಂದ ನೋಡಿದಾಗಲೂ ಕೂಡ ಇದಾಗತ್ತೆ. ಸೊ ಸಂಕ್ಷಿಪ್ತವಾಗಿ ಹೇಳೋದಾದರೆ ಭಗವಾನ್ ಬುದ್ಧರು ಇದನ್ನು ಒಂದು ಸುತ್ತದಲ್ಲಿ ಈ ಟೆಕ್ನಿಕ್ಸ್ ವಿಧಾನಗಳನ್ನು ಕೊಟ್ಟಿದ್ದಾರೆ.
ಆಸೆಯೇ ದುಃಖಕ್ಕೆ ಮೂಲ ಎಂಬ ನಾಣ್ಣುಡಿ ಇದೆ. ಆದರೆ ನಮ್ಮ ಸಾಮಾನ್ಯ ಜೀವನದಲ್ಲಿ ನಾವು ದುಃಖಕ್ಕೆ ಸಿಗದೆ ಸಿಕ್ಕಾಕೊಳ್ಳದೆ ಇರೋ ರೀತಿ ನಾವು ಹೇಗೆ ಆಸೆಯನ್ನು ನಾವು ಪಡ್ಬೋದು, ಅದ್ರ ಬಗ್ಗೆ ನನಗೆ ಸ್ವಲ್ಪ ವಿವರಣೆಯನ್ನು ನೀಡಿ ಬಂತೇಜಿ.
ಭಗವಾನ್ ಬುದ್ಧರ ಬೋಧನೆಯಲ್ಲಿ ನಾವು ಸಾಮಾನ್ಯವಾಗಿ Kannada ದಲ್ಲಿ ಕೇಳ್ತಾ ಇರ್ತೀವಿ, ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಕೇಳ್ತೀವಿ. ಭಗವಾನ್ ಬುದ್ಧರು ತೃಷ್ಣೆ ಅಂತಕ್ಕಂಥ ಶಬ್ದವನ್ನು ಉಪಯೋಗಿಸಿರೋದು. ಈ ತೃಷ್ಣೆ ಅಂತಕ್ಕಂಥದ್ದು ಇದು ದುಃಖದ ಮೂಲ. ಈ ಅದನ್ನು ಆಸೆ ಅಂತ ಸಾಮಾನ್ಯ ಇದರಲ್ಲಿ ಹೇಳ್ತೀವಿ. ಮತ್ತು ಆಸೆ ಅನ್ನೋದು, ಆಸೆಯನ್ನು ನಾವು ಇತರ ಇತರ ಅರ್ಥದಲ್ಲಿ ಕೂಡ ಉಪಯೋಗಿಸ್ತಾ ಇರ್ತೀವಿ. ಇಲ್ಲಿ ತೃಷ್ಣೆ ಅಂತಂದರೆ ಎರಡು ಬಹಳ ವಿಶಿಷ್ಟವಾದ ಮನಸ್ಸಿನ ಗುಣಗಳು. ಒಂದು ಲೋಭ, ಇನ್ನೊಂದು ದ್ವೇಷ. ಒಂದು ನನಗಿದು ಬೇಕು ಬೇಕು ಅಂತ ಅಂಟಿಕೊಳ್ಳುವ ದುರಾಸೆ, ಇನ್ನೊಂದು ನನಗಿದು ಇಷ್ಟ ಇಲ್ಲ, ನನಗದು ಇಷ್ಟ ಇಲ್ಲ, ನನಗಿದು ಬೇಡ ಬೇಡ ಅಂತಕ್ಕಂಥದ್ದು. ಒಂದು ಇದು ಇರಬೇಕು ಅಂತಕ್ಕಂಥ ಆಸೆ, ಇನ್ನೊಂದು ಇದು ಇರಬಾರ್ದು ಅಂತಕ್ಕಂಥ ಆಸೆ. ಇದನ್ನು ತೃಷ್ಣೆ ಅಂತ ಹೇಳ್ತಾರೆ. ಯಾವಾಗ ಲೋಭ, ಮನಸ್ಸಿನಲ್ಲಿ ಲೋಭ ಬಂತು ಅಥವಾ ದ್ವೇಷ ಬಂತು, ಆವಾಗ ಮನಸ್ಸು ಕಲುಷಿತ ಆಗಿಬಿಡುತ್ತೆ. ಆ ಕಲುಷಿತವಾದ ಮನಸ್ಸಿನಲ್ಲಿ ಒಂದು ಅಂಟುವಿಕೆ ಇರುತ್ತೆ, ಅದರಲ್ಲಿ ಅಹಂಕಾರ ಇರುತ್ತೆ. ನಾನು ಇದು ನನಗೆ ಹಿಡಿಸುತ್ತೆ, ಅದಕ್ಕೆ ನನಗಿದು ಇಷ್ಟ ಇಲ್ಲ ಅಂತಂದರೆ ನನಗೆ ಬೇಡ ಅಂತ ದ್ವೇಷ ಮಾಡೋದು. ಸೊ ಈ ತೃಷ್ಣೆ ದುಃಖವನ್ನು ತರ್ತಾ ಇರುತ್ತೆ. ಇವಾಗ ನೀವು ಕೇಳ್ತಾ ಇರೋದು ಜೀವನದಲ್ಲಿ ಅನೇಕ ಕೆಲಸಗಳನ್ನು ಮಾಡಬೇಕು, ಅನೇಕ ಇಚ್ಛೆಗಳು ಇರ್ತವೆ. ಅನೇಕ ಇಚ್ಛೆಗಳಿಂದ ನಾವು ಇವಾಗ ಮನೆ ಇದೆ, ಮನೆ ನಡೆಸಬೇಕು, ಕೆಲಸ ಇದೆ, ಕೆಲಸ ನಡೆಸಬೇಕು. ಸೊ ಆ ಇಚ್ಛೆಗಳೆಲ್ಲ ಆಸೆ ಅಲ್ಲ, ಈ ದುಃಖವನ್ನು ತರುವ ದುರಾಸೆಗಳಲ್ಲ. ಓ, ನನಗೆ ಒಂದು ಇವತ್ತು ಒಬ್ರಿಗೆ ಸಹಾಯ ಮಾಡುವ ಆಸೆ ಆಗಿದೆ ಅಂತಂದರೆ ಆ ಆಸೆ ಅದು ಆ ದುಃಖ ತರುವ ದುರಾಸೆ ಅಲ್ಲ, ಅದು ತೃಷ್ಣೆ ಅಲ್ಲ. ನೀವು ಒಳ್ಳೇದು ಮಾಡಬೇಕು ಅಂತ ಇದ್ದೀರಿ. ಜವಾಬ್ದಾರಿಯಿಂದ ನಾನು ಒಂದು ಕಂಪ್ನಿ ಓಪನ್ ಮಾಡಬೇಕು, ಒಂದು ಫ್ಯಾಕ್ಟ್ರಿ ಓಪನ್ ಮಾಡಬೇಕು, ಅದು ಚೆನ್ನಾಗಿ ದುಡ್ಡು ಗಳಿಸ್ಬೇಕು, ಅದನ್ನು ಗಳಿಸ್ಬಿಟ್ಟು ನನ್ನ ಕುಟುಂಬ ಚೆನ್ನಾಗಿಡಬೇಕು, ಜೊತೆಗೆ ನಾನು ದಾನ ಧರ್ಮಾದಿಗಳನ್ನು ಮಾಡಿ ಅನೇಕರಿಗೆ ದುಃಖದಿಂದ ಮುಕ್ತಿಯನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಆ ಥರ ಇಚ್ಛೆ ಪಟ್ಟರೆ ಅದು ದುರಾಸೆ ಅಲ್ಲ. ಸೊ ಆದ್ದರಿಂದ ಈ ತೃಷ್ಣೆ ಅಂತಕ್ಕಂಥದ್ದು ಯಾವುದು ಲೋಭ ಮತ್ತು ದ್ವೇಷಗಳ ಮೇಲೆ ನಿಂತಿರ್ತಕ್ಕಂಥ ತೃಷ್ಣೆ, ಅದು ದುಃಖದ ಮೂಲ. ಇನ್ನೊಂದು ಇಚ್ಛೆ, ಮನಸ್ಸಿನ ಇಚ್ಛೆ, ಅದು ಒಳ್ಳೆ ಗುಣಗಳೊಂದಿಗೆ ಹೋಗ್ತಕ್ಕಂಥ ಇಚ್ಛೆ, ಶ್ರದ್ಧೆಯಿಂದ ಮಾಡ್ತಕ್ಕಂಥ ಕೆಲಸ, ಪ್ರಜ್ಞೆಯಿಂದ ಮಾಡ್ತಕ್ಕಂಥ ಕೆಲಸ, ಜವಾಬ್ದಾರಿಯಿಂದ ಮಾಡ್ತಕ್ಕಂಥ ಕೆಲಸ, ಅವುಗಳೆಲ್ಲ ದುಃಖದ ಮೂಲ ಅಲ್ಲ. ಅವು ದುಃಖದಿಂದ ದೂರ ತೆಗೆದುಕೊಂಡು ಹೋಗ್ತಕ್ಕಂಥ ಇಚ್ಛೆಗಳು. ಅವುಗಳನ್ನು ಛಂದ ಅಂತ ಕರೀತಾರೆ ಪಾಳಿನಲ್ಲಿ, ಧಮ್ಮ ಛಂದ, ಹಾಂ, ಕುಶಲ ಛಂದ ಅಂತ ಹೇಳ್ಬೋದು.
ನಾನು ಡಾಕ್ಟರ್ ಮೀರಾ ಅಂತ ಜೆ ಪಿ ನಗರಿಂದ ಬಂದಿದ್ದೀನಿ. ನನ್ನ ಪ್ರಶ್ನೆ ಏನು ಅಂದರೆ, ಸ್ವಾರ್ಥ ಸ್ವಾರ್ಥ ಮನೋಭಾವ ಅನ್ನೋದು ಮನುಷ್ಯನಲ್ಲಿ ತುಂಬ ಇರುತ್ತೆ. ನನಗೆ ಬೇಕು, ನನಗೇ ಬೇಕು ಅನ್ನೋದು ಹೆಚ್ಚು ಥರ ಇರುತ್ತೆ. ಅದರಿಂದ ನಮಗೆ ಸಾಕಾಗೋಷ್ಟಿದ್ರೂ ಇನ್ನೂ ಹೆಚ್ಚು ಬೇಕು ಅನ್ನೋದನ್ನು ಆಕ್ರಮಿಸ್ತಾ ಹೋಗ್ತಾ ಇರ್ತೀವಿ ಜೀವನದಲ್ಲಿ. ಆ ಸ್ವಾರ್ಥ ಮನೋಭಾವನ ನಿಗ್ರಹಿಸೋದು ಹೇಗೆ, ಅದನ್ನ ಎಲ್ಲಿ ಸೀಮಿತವಾಗಿಸ್ಬೇಕು ಅನ್ನೋದನ್ನ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ರೆ ಸಹಾಯ ಆಗುತ್ತೆ.
ಹ್ಞೂ ಸ್ವಾರ್ಥದಿಂದ ನಮ್ಮ ಮನಸ್ಸು ಯಾವಾಗಲೂ ಆವರಿಸ್ಕೊಂಡು ಬಿಟ್ಟಿದೆ. ಸ್ವಾರ್ಥ ಅಂತಂದ್ರೇನು? ನಾನು, ನನ್ನದು ಅಂತಕ್ಕಂಥದ್ದು. ಇದನ್ನು ಬ್ರೇಕ್ ಮಾಡಬೇಕು ಅಂತಲೇ ಭಗವಾನ್ ಬುದ್ಧರು ದಾನ ಅಂತ ಹೇಳ್ಕೊಟ್ರು. ಸ್ವಾರ್ಥದಲ್ಲಿ ಯಾವಾಗಲೂ ನಾನು ನನ್ನದು ಅಂತ ಇರುತ್ತೆ. ಇವಾಗ ದಾನದಲ್ಲಿ ನಾನು ನನ್ನದು ಇದ್ದಿದ್ದಾಯಿತು, ಈಗ ಮತ್ತಿನ್ಯಾರೋ ಇದ್ದಾರೆ, ಅವ್ರಿಗೂ ನಾನು ಹಂಚ್ಕೊಳ್ತೀನಿ, ಅವ್ರ ಜೊತೆ ಹಂಚ್ಕೊಳ್ತೀನಿ. ಆವಾಗ ಆ ಮನಸ್ಸು ಸ್ವಲ್ಪ ಕರಗೋದಕ್ಕೆ ಪ್ರಾರಂಭ ಆಗುತ್ತೆ. ಈಗ ಇಡೀ ಜಗತ್ತಿನ ನಾವು ನಾವೆಲ್ಲರೂ ಒಬ್ರಿಗೊಬ್ರು ಕನೆಕ್ಟೆಡ್ ಆಗಿದ್ದೀವಿ. ಆದ್ದರಿಂದ ನಾನು ಅಂತ ಒಬ್ಬನೇ ಒಳ್ಳೆಯದಾಗಲಿ ಬೇರೆಯವ್ರು ಏನಾದರೂ ಆಗಲಿ ಅಂತ ಹೇಳೋಕ್ಕಾಗಲ್ಲ. ಇದೊಂದು ರೀತಿ ಜೇಡರ ಬಲೆ, ನೀವು ಎಲ್ಲೇ ಒಂದು ಟಚ್ ಮಾಡಿದರೂ ಇಡೀ ಬಲೆನೇ ಅಲಗಾಡುತ್ತೆ. ಅದೇ ರೀತಿ ವಿಶ್ವದಲ್ಲಿ ಯಾರಿಗೇ ಏನೇ ಆದ್ರೂ ಒಂದು ಬಂದಿಲ್ಲ ಒಂದು ರೀತಿಯಿಂದ ಸುತ್ತಿ ಬಳಸಿ ಎಲ್ಲರೂ ಅದರಲ್ಲಿ ಸಿಕ್ಕಾಕೊಳ್ತಾರೆ. ಈ ಒಂದು ಜ್ಞಾನ ಬೆಳೆಸ್ಕೊಳ್ಬೇಕು. ಅವಲಂಬಿತ ಜೀವನ ಇದು. ನಾವೆಲ್ಲ ಪ್ರಕೃತಿ ಮೇಲೆ, ಗಿಡಗಳ ಮೇಲೆ, ಪ್ರಾಣಿ ಪಕ್ಷಿಗಳ ಮೇಲೆ, ಮನುಷ್ಯರ ಮೇಲೆ ಅನು ಅವಲಂಬಿತ ಆಗಿದ್ದೀವಿ. ಆದ್ದರಿಂದ ಎಲ್ಲರ ಒಳಿತನ್ನು ನಾವು ಬಳಸ್ಕೊ ಬಯಸಬೇಕಾಗತ್ತೆ ಅಂತಕ್ಕಂಥ ಈ ಜ್ಞಾನವನ್ನು ನಾವು ಬೆಳೆಸಿದಷ್ಟು ನಮ್ಮ ಸ್ವಾರ್ಥ ಕಡಿಮೆ ಆಗುತ್ತೆ. ಒಂದು ದಾನ ಕೊಡೋದು ಪ್ರಾಕ್ಟಿಕಲ್ ಆಗಿ, ಇನ್ನೊಂದು ಆಳವಾಗಿ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಮೂರನೇದಾಗಿ ಎಲ್ಲವೂ ಅನಿತ್ಯ ಅಂತ ನಾವು ಎಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀವೋ ಆಗ ನಾವು ಸ್ವಾರ್ಥ ಅನ್ನುವಷ್ಟೊತ್ತಿಗೆ ನಾವೇ ಹೋಗ್ಬಿಟ್ಟಿರ್ತೀವಿ ಅಲ್ವಾ? ನಾನು ನನ್ನದು ಅನ್ನುವ ಮನಸ್ಸು ಅದು ಹೋಗ್ಬಿಟ್ಟಿರುತ್ತೆ, ಆ ಚಿತ್ತನೂ ಬದಲಾವಣೆ ಆಗಿಬಿಟ್ಟಿರುತ್ತೆ, ಶರೀರನೂ ಬದಲಾವಣೆ ಆಗಿಬಿಟ್ಟಿರುತ್ತೆ ಅಲ್ವಾ? ಹೀಗೆ ನಾವು ವಿವಿಧ ರೀತಿಯಲ್ಲಿ ಸ್ವಾರ್ಥವನ್ನು ಮೀರಿ ಹೋಗ್ಬೋದು. ಭಗವಾನ್ ಬುದ್ಧರ ಆಶೀರ್ವಾದ ಇಡೀ ಜಗತ್ತಿನಲ್ಲಿ ಹರಡ್ತಾ ಎಲ್ಲರೂ ಸುಖವಾಗಿರಲಿ. ನಮೋ ಬುದ್ಧಾಯ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ DrKishore. ವಯಸ್ಸಿನ್ನೂ ಚಿಕ್ಕದೆ, ಕೂದಲು ನೋಡಿದ್ರೆ ಗ್ರೇ ಕಲರ್ ಬೆಳಗಾಗ್ಬಿಡ್ತಾ ಇದೆಯಪ್ಪ, ಅಯ್ಯೋ ಜನ ವಯಸ್ಸಾಯ್ತು ಅನ್ಕೊಂಡ್ಬಿಡ್ತಾ ಇದ್ದಾರೆ. ಇವತ್ತೇ ಹೋಗಿ ಪಾರ್ಲರ್ಗೆ ಹೋಗಿ ಎಲ್ಲ ಬಣ್ಣಗಳನ್ನ ಹಚ್ಕೊಂಡು ನೋಡೋಕ್ಕೆ ತುಂಬ ಯೌವನಯುಕ್ತವಾಗಿ ಕಾಣಿಸ್ಬೇಕು, ಜನಕ್ಕೆ ವಯಸ್ಸಾಗಿದೆ ಅಂತ ಗೊತ್ತಾಗಬಾರ್ದು. ನಾಳೆ ಆ ಕೆಮಿಕಲ್ಸು, ಆ ಡೈಲಿರ್ತಕ್ಕಂಥ ಅಮೋನಿಯಾ, ಹೀಗೆ ಅನೇಕ ವಿಧವಂಥ ದುಷ್ಪರಿಣಾಮಗಳು ಸ್ಕಿನ್ ಮೇಲೆ ಶರೀರದ ಮೇಲೆ ಕೊಟ್ಟು ಕ್ಯಾನ್ಸರ್ ಎಲ್ಲ ಬಂದರು ಅದು ನಾಳೆ ನಾಳೆಗೆ ನೋಡ್ಕೊಳ್ಳೋಣ ಸರ್. ಇವತ್ತು ನಾಲ್ಕು ಜನ ನಮ್ಮನ್ನು ನೋಡಿದ್ರೆ ಕಪ್ಪಗೆ ಕೂದಲು ಅರವತ್ತಲ್ಲ ಎಪ್ಪತ್ತಲ್ಲ ಎಂಬತ್ತು ತೊಂಬತ್ತಾದ್ರೂ ಕಪ್ಪಗೆ ಇರಬೇಕು ಅಂತ ಆಸೆ. ಕೆಲವೊಬ್ಬರು ನಿಧಾನಕ್ಕಾಗುತ್ತೆ, ಕೆಲವೊಬ್ಬರಿಗೆ ಬೇಗ ಆಗುತ್ತೆ. ಅದ್ರ ಬಗ್ಗೆ ಭಯ, ಗಾಬರಿ, ಆತಂಕ ಬೇಡ. ಭೃಂಗರಾಜದ ಎಲೆನ ತೆಗೆದು ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆದುಕೊಂಡು ಸ್ವಲ್ಪ ಎಳ್ಳು ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಮೊಟ್ಟ ಮೊದಲ ಆದ್ಯತೆ ಎಳ್ಳೆಣ್ಣೆ, ಸುಮಾರು ಅರ್ಧದಿಂದ ಮುಕ್ಕಾಲು ಗಂಟೆಯಷ್ಟು ನಿಧಾನವಾಗಿ ಮಂದಾಗ್ನಿಯಲ್ಲಿ ಕುದಿಸಿ ಈಗ ಬುಡಕ್ಕೆ ಚೆನ್ನಾಗಿ ನಾವು ನರಿಶ್ಮೆಂಟ್ ಕೊಡಬೇಕು.
ಕೂದಲು ಅಸ್ಥಿಧಾತುವಿನ ಉಪಧಾತು, ಕೇಶ, ಲೋಮ, ನಖ. ಹೆದರಬೇಡಿ, ಆತಂಕಕ್ಕೆ ಒಳಗಾಗಬೇಡಿ ಅಂತಕ್ಕಂತಹ ಕಿವಿ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು, ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.